ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಸಾಯಂಕಾಲದ ಶುಭೋದಯವನ್ನು ತಿಳಿಸುತ್ತಾ, ವಸತಿ ಶಾಲೆಗಳ ಆರನೇ ತರಗತಿ ದಾಖಲಾತಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಲಾಗಿದ್ದು, ಈಗಾಗಲೇ ನಮ್ಮ ಸಹಮತ ಯೂಟ್ಯೂಬ್ ಚಾನಲ್ನಿಂದ ಎರಡು ವಿಷಯಗಳ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಈಗಾಗಲೇ ಗಮನಿಸಿದ್ದೀರಿ. ಕನ್ನಡ ಮತ್ತು ಇಂಗ್ಲಿಷ್, ಉರ್ದು ಭಾಷೆಯಲ್ಲಿ ನಡೆದಂಥ ಈ ಒಂದು ಪರೀಕ್ಷೆ ಕನ್ನಡ ಮತ್ತು ಇಂಗ್ಲಿಷ್ ಸಂಬಂಧಿಸಿದ ನಲವತ್ತು ಪ್ರಶ್ನೆಗಳನ್ನು ಈಗಾಗಲೇ ನೀವು ಗಮನಿಸಿದ್ದೀರಿ. ಈಗ ನಾವು ಸಾಮಾನ್ಯ ಜ್ಞಾನ ವಿಜ್ಞಾನಕ್ಕೆ ಸಂಬಂಧಿಸಿದ ಇಪ್ಪತ್ತು ಪ್ರಶ್ನೆಗಳ ಬಗ್ಗೆ ನಾವು ಏನು ಮಾಡೋಣ, ಕೀ ಉತ್ತರಗಳನ್ನು ತಿಳಿತಾ ಹೋಗೋಣ. ನಲವತ್ತೊಂದನೇ ಪ್ರಶ್ನೆ ಬಂದ್ಬಿಟ್ಟು, ನೆಲವಾಸಿ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾದ ಪ್ರಾಣಿ ಯಾವುದು? Option A giraffe, option B ನೀಲಿ ತಿಮಿಂಗಲು, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಹೆಬ್ಬಾವು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆನೆ. ನೆಕ್ಸ್ಟ್ ಕ್ವಶನ್, ನಲವತ್ತೆರಡನೇ ಕ್ವಶನ್, ನಲವತ್ತೆರಡನೇ ಪ್ರಶ್ನೆ, ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳ ಸಹಾಯವಿಲ್ಲದೆ ಬೆಳೆಯುವ ಬೆಳೆ ಯಾವುದು? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಸಾಮೆ, ಆಪ್ಷನ್ ಡಿ ಬದನೆ. ನಾವು ನಾಲ್ಕು ಆಪ್ಷನ್ಗಳನ್ನು ನಾವು ಇಲ್ಲಿ ಕಾಣ್ಬೋದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಆಪ್ಷನ್ ಸಿ ಸಾಮೆ. ಸಾಮೆ ಎನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನಲವತ್ಮೂರನೇ ಪ್ರಶ್ನೆ. ನಲವತ್ಮೂರನೇ ಪ್ರಶ್ನೆ, ರಾಶಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಏಕಮಾನ. ಆಪ್ಷನ್ ನಾಲ್ಕು ಆಪ್ಷನ್ಗಳನ್ನು ನಾವಿಲ್ಲಿ ಗಮನಿಸ್ ಗಮನಿಸ್ತಾ ಬರ್ಬೋದು. Option A quintal, option B ton, option C kilogram, option D metre. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂತಂದ್ರೆ ಸರಿಯಾದ ಉತ್ತರ option C kilogram. Next question ಬಂದ್ಬಿಟ್ಟು ನಲವತ್ನಾಲ್ಕನೇ ಪ್ರಶ್ನೆ, ಸಾಂಬಾರ್ ಪದಾರ್ಥ ಲವಂಗ ಇದು ಸಸ್ಯದ ಯಾವ ಭಾಗಕ್ಕೆ ಸೇರಿದೆ? ಸಾಂಬಾರ್ ಪದಾರ್ಥ ಲವಂಗ ಇದು ಸಸ್ಯದ ಯಾವ ಭಾಗಕ್ಕೆ ಸೇರಿದೆ? ಇಲ್ಲಿ ಸರಿಯಾದ ಉತ್ತರ option B is the right answer. Option B ಅನ್ನೋದು ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ. ನೆಕ್ಸ್ಟ್ ನಲವತ್ನಾ ನಲವತ್ತೈದನೇ ಪ್ರಶ್ನೆ ಬಂದ್ಬಿಟ್ಟು, ಜಂಕ್ ಫುಡ್ ಇದು ಜಂಕ್ ಫುಡ್ ಎನ್ನುವುದು ಸಮತೋಲಿತ ಪೋಷಕಾಂಶಗಳನ್ನು ಒಳಗೊಂಡಿರುವ ಪದಾರ್ಥವಾಗಿದೆ. ಇದು ತಪ್ಪು. ಸರಿಯಾದ ಉತ್ತರ ಬಂದ್ಬಿಟ್ಟು ಆರೋಗ್ಯಕ್ಕೆ ಅನಗತ್ಯವಾದ ಅಥವಾ ಕಡಿಮೆ ಪೌಷ್ಟಿಕಾಂಶ ಹೊಂದಿರುವ ಆಹಾರ ಪದಾರ್ಥವಾಗಿದೆ ಎನ್ನುವುದು ಸರಿಯಾದ ಉತ್ತರವಾಗಿದೆ. Option B is the right answer. Next question, ನಲವತ್ತಾರನೇ ಪ್ರಶ್ನೆ, ಈ ಕೆಳಗಿನ ಚಿತ್ರವನ್ನು ಗಮನಿಸು ಮತ್ತು ದ್ರವ್ಯದ ಯಾವ ಗುಣಲಕ್ಷಣವು ಈ ಚಿತ್ರಕ್ಕೆ ಅನ್ವಯವಾಗುತ್ತದೆ? Option A is the right answer. Option A ಅನ್ನುವುದೇನು ಸರಿಯಾದ ಉತ್ತರ. ಆಪ್ಷನ್ ಎ ಏನಾಯ್ತಪ್ಪ ಅಂತಂದ್ರೆ ದ್ರವ್ಯವು ಸ್ಥಳವನ್ನ ಆಕ್ರಮಿಸುತ್ತದೆ. ದ್ರವ್ಯವು ಸ್ಥಳವನ್ನ ಆಕ್ರಮಿಸುತ್ತದೆ ಎನ್ನುವುದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಲವತ್ತ ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಪದಾರ್ಥವು ಉತ್ಪತನ ಹೊಂದುವ ವಸ್ತುವಾಗಿದೆ? ಈ ಕೆಳಗಿನ ಯಾವ ಪದಾರ್ಥವು ಉತ್ಪತನ ಹೊಂದುವ ವಸ್ತುವಾಗಿದೆ? ಇಲ್ಲಿ ಸರಿಯಾದ ಉತ್ತರ ಗಮನಿಸಬಹುದು ವಿದ್ಯಾರ್ಥಿಗಳೇ, option B is the iodine. ಓಕೆನಾ? ನೆಕ್ಸ್ಟ್ ನಲವತ್ತೆಂಟನೇ ಪ್ರಶ್ನೆ, ಕೊಬ್ಬರಿ ಎಣ್ಣೆ, ಕಲ್ಲು ಮತ್ತು ನೀರು ಇವುಗಳನ್ನ ಅವುಗಳ ಸಾಂದ್ರತೆಗೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಬರೆದಾಗ, ಕೊಬ್ಬರಿ ಎಣ್ಣೆ, ಕಲ್ಲು ಮತ್ತು ನೀರು ಇವುಗಳನ್ನು ಅವುಗಳ ಸಾಂದ್ರತೆಗೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಬರೆದಾಗ ಆಪ್ಷನ್ ಡಿ is the ಸರಿಯಾದ ಉತ್ತರ. ಆಪ್ಷನ್ ಡಿ ಎನ್ನುವುದು ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ, ನಾವಿಲ್ಲಿ ಗಮನಿಸ್ತಾ ಗಮನಿಸ್ತಾ ಬರ್ಬೋದು. ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ನಲವತ್ತೊಂಬತ್ತನೇ ಪ್ರಶ್ನೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ರಾಸಾಯನಿಕವಾಗಿ ಸಂಯೋಗಗೊಂಡು ಉಂಟಾದ ಸಂಯುಕ್ತವೇ ನೀರು. ಹಾಗಾದ್ರೆ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ ಎಷ್ಟಪ್ಪ ಅಂತಂದ್ರೆ ನಾವು ನೇರವಾಗಿ ಗಮನಿಸಬಹುದು ಸರಿಯಾದ ಉತ್ತರವನ್ನ option B is the right answer. Option B is the right answer. ಹಾಗಾದ್ರೆ ಮುಂದಿನ ಕ್ವಶನ್ ಹೋಗೋಣ ನಾವು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಐವತ್ತನೇ ಪ್ರಶ್ನೆ, ಪುರಾತನ ಕಾಲದಲ್ಲಿ ಈ ಕೆಳಗಿನ ಯಾವ ಶಕ್ತಿಯ ಸಹಾಯದಿಂದ ಸಾಗರದಲ್ಲಿ ದೋಣಿ ಮತ್ತು ಹಡಗುಗಳನ್ನು ಚಲಿಸುವಂತೆ ಮಾಡಲಾಗುತ್ತದೆ? ಯಾವ ಶಕ್ತಿಯಪ್ಪ ಅಂತಂದ್ರೆ ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ ಪವನ ಶಕ್ತಿ. ಗಮನಿಸಬಹುದು ವಿದ್ಯಾರ್ಥಿಗಳೇ, ಆಪ್ಷನ್ ಎ ಪವನ ಶಕ್ತಿ. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಐವತ್ತೊಂದನೇ ಕ್ವಶನ್. ಐವತ್ತೊಂದನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಕೆಳಗಿನ ಚಟುವಟಿಕೆಯಲ್ಲಿ ಶಕ್ತಿಯ ಯಾವ ರೂಪದಿಂದ ಯಾವ ರೂಪಕ್ಕೆ ಬದಲಾಗಿದೆ ಎಂಬುದನ್ನು ಕೊಟ್ಟಿರುವ ಆಯ್ಕೆಯಲ್ಲಿ ಎಂ ಮತ್ತು ಎನ್ನ ಬದಲಾವಣೆ ಶಕ್ತಿಯ ರೂಪವನ್ನ ಏನ್ ಮಾಡ್ತಾವ ಗುರುತಿಸಿರಿ ಅಂತ ಹೇಳ್ಯಾರ. ಇಲ್ಲೊಂದು ಟೇಬಲ್ ಹಾಕ್ಯಾರ. ಟೇಬಲ್ ಹಾಕಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಎಂ ಮತ್ತು ಎನ್ ಬದಲಾದ ಶಕ್ತಿಯ ರೂಪವನ್ನ ಏನ್ ಮಾಡ್ಯಾರ ಗುರುತಿಸು ಅಂತ ಹೇಳ್ಯಾರ. ಇದರಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರ ಆಪ್ಷನ್ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ option C is the correct answer. Option C ಅನ್ನೋದೇನು ಸರಿಯಾದ ಉತ್ತರ. ಎಂ ಅಂದ್ರೆ ಶಬ್ದ ಶಕ್ತಿ, ಎನ್ ಅಂದ್ರೆ ಯಾಂತ್ರಿಕ ಶಕ್ತಿ. ಹಾಗಾದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ ನಾವು ಇವಾಗ. ಮುಂದಿನ ಪ್ರಶ್ನೆ ಏನೈತಪ್ಪ ಅಂತಂದ್ರೆ ಐವತ್ತೆರಡನೇ ಪ್ರಶ್ನೆ, ಸಸ್ಯದ ಆಹಾರ ತಯಾರಿಕೆಯಲ್ಲಿ ಅಗತ್ಯವಾಗಿರುವ ಅಂಶಗಳನ್ನ ಎಕ್ಸ್ ಪಟ್ಟಿಯಲ್ಲಿ ಮತ್ತು ಅವುಗಳ ಮೂಲಗಳನ್ನ ವಾಯು ಪಟ್ಟಿಯಲ್ಲಿ ನೀಡಲಾಗಿದೆ. ಅದರಲ್ಲಿನ ಸರಿಯಾದ ಕ್ರಮವನ್ನ ಜೋಡಿಸಿದ ಕ್ರಮವನ್ನ ಗುರುತಿಸಿ ಗುರುತಿಸಿರಿ ಅಂತ ಕೊಟ್ಟಾರ. ಎಕ್ಸ್ ಕಾಲಮ್ ಅಲ್ಲಿ ಬೆಳಕಿನ ಶಕ್ತಿ, ನೀರು, ಖನಿಜ ಲವಣಾಂಶ, ಇಂಗಾಲ ಡೈಆಕ್ಸೈಡ್, ಪತ್ರ ಹರಿತು. ಅದೇ ರೀತಿಯಾಗಿ ವಾಯುಪಟ್ಟಿಯಲ್ಲಿ ಹಸಿರು ಎಲೆ, ವಾಯುಗೋಳ, ಸೂರ್ಯ ಮತ್ತು ಮಣ್ಣು. ಈ ಒಂದು ವೈ ಎಕ್ಸ್ ಮತ್ತು ವಾಯು ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಸರಿಯಾದ ಕ್ರಮದಲ್ಲಿ ಬರೆದಾಗ ಸರಿಯಾದ ಉತ್ತರ ಬಂದ್ಬಿಟ್ಟು option A is the correct answer. ಸರಿಯಾದ ಉತ್ತರ ಏನ್ರಿ? Option A. Next question ಐವತ್ತ ಮೂರನೇ ಪ್ರಶ್ನೆ, ಬೀಜದಿಂದ ಬೀಜಗಳನ್ನ ತಯಾರಿಸುವ ಸಸ್ಯದ ಜೀವನ ಚಕ್ರವನ್ನು ಈ ಕೆಳಗೆ ನೀಡಲಾಗಿದೆ. ಅದರಲ್ಲಿ ಖಾಲಿ ಬಿಟ್ಟಿರುವ ಚೌಕದ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ. ಇಲ್ಲಿ ಬೀಜ, ಕಾಂಡದ ಗಿಣ್ಣು, ಸಸ್ಯ, ಇಲ್ಲಿ ಖಾಲಿ ಬಾಕ್ಸ್ ಬಿಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ ಏನ್ ಬಂದ್ ಏನಪ್ಪ ಏನಪ್ಪಾ ಅಂತಂದ್ರೆ who is the right answer, option C is the ಸರಿಯಾದ ಉತ್ತರವಾಗಿದೆ.
ನೆಕ್ಸ್ಟ್ ಪ್ರಶ್ನೆ ಐವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನಲ್ಲಿ ತಪ್ಪಾಗಿರುವ ಆಯ್ಕೆಯನ್ನ ಗುರುತಿಸಿ. ಒಂದ್ ಕಡೆ ಚಳವಳಿ ಕೊಟ್ಟಿದ್ದಾರೆ, ಒಂದ್ ಕಡೆ ಉದ್ದೇಶ ಕೊಟ್ಟಿದ್ದಾರೆ. ಈ ಕೆಳಗಿನಲ್ಲಿ ತಪ್ಪಾಗಿರುವ ಆಯ್ಕೆಯನ್ನ ಗುರುತಿಸಿರಿ ಅಂತಂದಾಗ ಇದರಲ್ಲಿನ ಸರಿ ಸರಿಯಾದ ಉತ್ತರವನ್ನ ಗಮನಿಸಬಹುದು ವಿದ್ಯಾರ್ಥಿಗಳೇ ನಾವೆಲ್ಲ ಇಲ್ಲಿ. ಚಿಪ್ಕೋ ಚಳವಳಿ, ಚಿಪ್ಕೋ ಚಳವಳಿ ಏನಿದೇನ್ರಿ ಸರಿಯಾದ ಉತ್ತರ. ಚಿಪ್ಕೋ ಚಳವಳಿ ಅನ್ನೋದು option D is the option D is the ಸರಿಯಾದ ಉತ್ತರ. ಆಪ್ಷನ್ ಡಿ ಚಿಪ್ಕೋ ಚಳವಳಿಗೆ ಏನೈತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಅರಣ್ಯಗಳ ಸಂರಕ್ಷಣೆಗಾಗಿ ಸಾಲು ಮರದ ತಿಮ್ಮಕ್ಕನವರು ಪ್ರಾರಂಭಿಸಿದ ಚಳವಳಿ ಆಗಿರ್ತೈತಿ. ಇದೇನಪ್ಪ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ ನಾವು ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಐವತ್ತ ಐದನೇ ಪ್ರಶ್ನೆ. ಐವತ್ತೈದನೇ ಪ್ರಶ್ನೆ ನೋಡೋದಾದ್ರೆ ಪಳೆಯುಳಿಕೆ ಇಂಧನಗಳ ಸರಿಯಾದ ಜೋಡಿಯನ್ನ ಆಯ್ಕೆ ಮಾಡಿ. ಪಳೆಯುಳಿಕೆ ಇಂಧನಗಳ ಸರಿಯಾದ ಜೋಡಿಯನ್ನ ಏನ್ ಮಾಡ್ಬೋದು ನಾವು ಆಯ್ಕೆ ಮಾಡ್ಬೋದು. ಹಂಗಾದ್ರೆ ಪಳೆಯುಳಿಕೆ ಇಂಧನ ಸರಿಯಾದ ಜೋಡಿ ಯಾವ್ದಪ್ಪ ಅಂತಂದ್ರ option B is the right answer. Option B ಏನೈತಪ್ಪ ಅಂತಂದ್ರೆ ಪೆಟ್ರೋಲಿಯಂ, ಕಲ್ಲಿದ್ದಲು, ನೈಸರ್ಗಿಕ ಅನಿಲ. ಆಪ್ಷನ್ ಬಿ is the ಸರಿಯಾದ ಉತ್ತರ ಐವತ್ತೈದನೇ ಕ್ವಶನ್ಗೆ. ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆ, ಶೇಕಡ ಜೀರೋ ಪಾಯಿಂಟ್ ಜೀರೋ ಫೋರ್ ರಷ್ಟು ಪ್ರಮಾಣವನ್ನ ಹೊಂದಿರುವ ವಾಯುವಿನ ಘಟಕಾಂಶ ಯಾವುದಪ್ಪ ಅಂತಂದ್ರ ನೇರವಾಗಿ ನಾವು ಸರಿಯಾದ ಉತ್ತರಕ್ಕೆ ಹೋಗೋಣ ವಿದ್ಯಾರ್ಥಿಗಳೇ. ಯಾವ್ದಪ್ಪ ಅಂತಂದ್ರೆ option option C is the right answer. Option C is the right answer. Next ಮುಂದಿನ ಪ್ರಶ್ನೆ ಹೋಗೋಣ ವಿದ್ಯಾರ್ಥಿಗಳೇ ನಾವು. ಐವತ್ತೇಳನೇ ಪ್ರಶ್ನೆ, ಕಾಲರ, ಅತಿಸಾರ, ಆಮಶಂಕೆ ರೋಗಗಳು ಈ ಕೆಳಗಿನ ಯಾವ ಮಾಲಿನ್ಯದಿಂದ ಬರುತ್ತವೆ? ನೋಡ್ರಿ, ಕಾಲರ, ಅತಿಸಾರ, ಆಮಶಂಕೆ ರೋಗಗಳು ಈ ಕೆಳಗಿನ ಯಾವ ಮಾಲಿನ್ಯದಿಂದ ಬರುತ್ತದೆ ಗಮನಿಸಬೇಕು ನಾವು ವಿದ್ಯಾರ್ಥಿಗಳೇ. ಸರಿಯಾದ ಉತ್ತರ ಆಪ್ಷನ್ ಎ ಜಲ ಮಾಲಿನ್ಯ. ಆಪ್ಷನ್ ಎ ಜಲ ಮಾಲಿನ್ಯ. ನೆಕ್ಸ್ಟ್ ಕ್ವಶನ್ ಐವತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳು ತೋಟಗಾರಿಕೆ ಬೆಳೆಗಳಿಗೆ ಉದಾಹರಣೆಗಳಾಗಿವೆ. ಈ ಕೆಳಗಿನವುಗಳು ತೋಟಗಾರಿಕೆ ಬೆಳವಣಿಗೆಗೆ ಉದಾಹರಣೆಗಳಾಗಿವೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ತರಕಾರಿ, ವಿವಿಧ ಹಣ್ಣುಗಳು, ವಿವಿಧ ಹೂಗಳು. ಇದನ್ನು ನಾವು ಸರಿಯಾದ ಉತ್ತರ ಎಂದು ಗಮನಿಸಬಹುದು ಐವತ್ತೆಂಟನೇ ಪ್ರಶ್ನೆಗೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ಐವತ್ತೊಂಬತ್ತನೇ ಪ್ರಶ್ನೆ, ದ್ರವರೂಪದಲ್ಲಿರುವ ಧಾತುವಿಗೆ ಉದಾಹರಣೆಯಾಗಿದೆ. ದ್ರವರೂಪದಲ್ಲಿರುವ ಧಾತುವಿಗೆ ಉದಾಹರಣೆ ಯಾವುದಪ್ಪ ಅಂತಂದ್ರೆ ಸರಿಯಾದ ಉತ್ತರ option D is the right answer, ಪಾದರಸ. ಗಮನಿಸ್ತಾ ಇದ್ರಲ್ಲ ವಿದ್ಯಾರ್ಥಿಗಳಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅರವತ್ತನೇ ಪ್ರಶ್ನೆ, ಕ್ಷುದ್ರ ಗ್ರಹಗಳು ಈ ಕೆಳಗಿನ ಎರಡೂ ಗ್ರಹಗಳ ನಡುವೆ ಕಂಡುಬರುತ್ತವೆ. ಕ್ಷುದ್ರ ಗ್ರಹಗಳು ಈ ಗ್ರಹ ಈ ಕೆಳಗಿನ ಗ್ರಹಗಳ ನಡುವೆ ಕಂಡುಬರುತ್ತದೆ. ಆಪ್ಷನ್ ಸರಿಯಾದ ಉತ್ತರ option A is the right answer, ಮಂಗಳ ಮತ್ತು ಗುರುಗ್ರಹ. ಮುಂದಿನ ಪ್ರಶ್ನೆ ಹೋಗೋಣ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ಸಂಬಂಧಿಸಿದಂತ ಪ್ರಶ್ನೆಗಳನ್ನ ನಾವು ಮತ್ತು Sahamata Kalike ಯೂಟ್ಯೂಬ್ ಚಾನೆಲ್ ನಿಂದ ಮತ್ತೆ ಮುಂದಿನ ಅವಧಿಯಲ್ಲಿ ನಾವು ಮತ್ತೆ ಆ ಕೀ ಉತ್ತರಗಳನ್ನು ತಮಗೆಲ್ಲ ತಿಳಿಸ್ತಾ ಬರ್ತೇವೆ. ನಾವು ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಕ್ಲಾ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಸರ ಏನು ಕ್ಲಾಸ್.